ಚಂದ ಕಾಣ್ಬೇಕು ಮುಂದಕ್ಕೆ. ಇದು ನೋಡ್ರಿ, ಎಷ್ಟದ ಇಲ್ಲಿ? ಒಂದು. ಇದು ಎಷ್ಟದ? ಇದು? ಹಾ, ಈಗ ಇದ್ರೊಳಗೆ ಹೆಂಗೆ ಏರಿಕೆ ಕ್ರಮದಲ್ಲ, ಒಂದು, ಎರಡು, ಮೂರು, ನಾಲ್ಕು. ಒಂದೇ ಕಾಯಿನ್ ಎತ್ತಿದ್ರೆ ಈ ಕಡೆ ಏರಿಕೆ ಕ್ರಮದಾಗ ಆಗ್ತಾವ. ಬಾರಿ, ನೀ ಮಾಡು. ಯಾವ ತೆಗಿ ತೆಗಿ. ಒಂದು ತೆಗಿಬೇಕು, ಒಂದೇ ಒಂದು ಕಾಯಿನ್ ತೆಗಿಬೇಕು. ತೆಗಿ ವಿಜಯಲಕ್ಷ್ಮಿ, ತೆಗಿಯಮ್ಮ. ಒಂದು ತೆಗೆದ್ರೆ ಕರೆಕ್ಟ್ ಆಗಬೇಕು. ತೆಗಿ, ಯಾವ ತೆಗಿತೀಯ? ತೆಗಿ. ಹ್ಞೂ, ಇಡಬೇಕದು ತೆಗೆದು. ಎಲ್ಲಿ ಇಡ್ತಿ ಅಲ್ಲಿ. ಇಲ್ಲಿ ರಾಂಗ್ ಐತಿ. ಇಲ್ಲಿ ಎರಡು, ಒಂದು ಉಲ್ಟಾ ಆಯಿತು, ಹೌದಾ? ಯಾವ ತೆಗೆದಿಟ್ಟಿ? ಇದು ಇಲ್ಲ, ರಾಂಗ್ ಐತಿ ಇದು. ಮತ್ತೆ
ಟೀಚರ್ ಟೀಚರ್
ಬಾರೆ ಅಶ್ವಿನಿ, ಮಾಡು. ಒಂದು ಕಾಯಿನ್ ತೆಗಿ, ಯಾವ ತೆಗಿತೀಯ? ತೆಗಿ. ಒಂದು ಕಾಯಿನ್ ತೆಗೆದ್ರೆ ಒಂದು, ಎರಡು.
ಎಲ್ಲವ ಸರಿ ಅನೇನ? ಸರಿ ಅನೇನ?
ಹ್ಞೂ.
ಎಲ್ಲಮ್ಮ ಸರಿ.
ಸರಿ ಅನೇನ?
ಎಲ್ಲಾಯ್ತು? ಈ ಕಡೆನಿಂದ ಒಂದು, ಎರಡು ಆಗ್ಬೇಕು. ಇದನ್ನು ರಾಂಗ್.
ಟೀಚರ್
ಹ್ಞೂ, ಮಾಡು.
ಸರಿ ಸರಿ.
ಹ್ಞೂ, ಮಾಡು. ಹಾಂ, ವೆರಿ ಗುಡ್. ಕ್ಲಾಸ್ ಹಾಕ್ರಿ. ಆಯ್ತಿಲ್ಲ? ಒಂದು, ಎರಡು, ಮೂರು, ನಾಲ್ಕು. ಏನು ಮಾಡಿದ್ಲು ನೋಡ್ರಿ ಇಲ್ಲಿ. ಮತ್ತೆ ಇಡ್ತೀನಿ ನೋಡ್ರಿ ನಾನು, ಹೌದಾ? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕಿದ್ದು. ಇಲ್ಲಿ ಸೆಕೆಂಡ್ ಪಾಯಿಂಟ್ ತೆಗೆದು ಇಲ್ಲಿ ಇಟ್ರೆ ಇಲ್ಲಿ ಇಟ್ರೆ ಎಷ್ಟಾಯ್ತು ನೋಡ್ರಿ.
ಏ ಇಲ್ಲ, ಓದಂಗಿಲ್ಲ ಕೂಡು.
ಇಲ್ಲಿ ಒಂದ್ ಐತಿಲ್ಲ, ಎರಡು ಐತಿಲ್ಲ, ಮೂರು ಪಾಯಿಂಟ್ ಐತಿಲ್ಲ, ನಾಲ್ಕು ಆಯ್ತು. ಕಟ್ ಮಾಡಮ್ಮ.